ಏನಪ್ಪ ತಲೆ ಮೇಲೆ ಕೈ ಇಟ್ಕೊಂಡು ಹಿಂಗೆ ಕೂತಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಕೆಲವೊಂದು ಟೈಮ್ ಹಂಗೆ ತಲೆ ನನ್ನ ಮಗಂದು ಕೆಟ್ಟೋಗ್ಬಿಡ್ತದೆ. ಯಾಕಂತ ಹೇಳ್ತೀರಾ? ಬೆಳಗ್ಗೆ ವಾಕಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಪಾರ್ಕ್ ಹತ್ರ ಹೋದೆ. ಪಾರ್ಕ್ ಹತ್ರ ಹೋದರೆ ಅಲ್ಲೊಂದು ವಯಸ್ಸಾಗಿರೋ ಅಜ್ಜಿ ಕೂತ್ಕೊಂಡಿದೆ. ಅಜ್ಜಿ ಜೊತೆಗೆ ಇನ್ನೊಂದು ಅಜ್ಜಿ ಕೂತಿದೆ. ಅವರಿಬ್ಬರು ಎದುರುಗಡೆಗೆ ಒಬ್ಬ ತಾತ ನಿಂತ್ಕೊಂಡಿದ್ದಾನೆ. ಆ ತಾತ ಬಡ ತಾತ. ಆ ಇಬ್ಬರು ಅಜ್ಜಿದಿರು ಕರೋಡ್ಪತಿ ಅಜ್ಜಿದಿರು. ದುಡ್ಡು ಕಸ ಥರ ಕೊಳಿತಾ ಇದೆ ಅವ್ರ ಮನೆಯಲ್ಲಿ, ಕಸ ಥರ. ಅಷ್ಟು ಆಸ್ತಿ ಗೀಸ್ತಿ ಎಲ್ಲ ಇದೆ. ಈ ಅಜ್ಜಿ ಹ್ಯಾಪಿ ನ್ಯೂ ಇಯರ್ ಅಂತ ಆ ತಾತ ಹೇಳಿದಾಗ ಒಂದು ಉತ್ತರ ಕೊಡ್ತಾಳೆ. ಆ ತಾತ ಹ್ಯಾಪಿ ನ್ಯೂ ಇಯರ್ ಅಂತ ಪಾಪ ಖುಷಿಯಾಗಿ ಅಡ್ವಾನ್ಸಾಗಿ ಹ್ಯಾಪಿ ನ್ಯೂ ಇಯರ್ ವಿಶಸ್ ಅಂತ ಹೇಳ್ತಾನೆ. ಅವನು ಬಡ ತಾತ. ಈ ಅಜ್ಜಿ ಏನು ಹೇಳ್ತಾನೆ ಗೊತ್ತಾ? ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ಬಿಟ್ಟು ನಿಮಗೆ ದೇವರು ವಾಕಿಂಗ್ ಮಾಡೋ ಶಕ್ತಿ ಕೊಡಲಿ, ಒಳ್ಳೆ ಎಕ್ಸಸೈಸ್ ಮಾಡೋ ಶಕ್ತಿ ಕೊಡಲಿ, ಚೆನ್ನಾಗಿ ಓಡೋ ಶಕ್ತಿ ಕೊಡಲಿ ಅಂತ ಹೇಳ್ತಾರೆ. ಅದಕ್ಕೆ ಆ ಬಡ ತಾತ ನಕ್ಬಿಡ್ತಾನೆ, ಏನಪ್ಪ ಇದು ಅಂತ ಅಂದ್ಬಿಟ್ಟು. ಆವಾಗ ಅಜ್ಜಿ ಹೇಳ್ತಾರೆ, ಏಯ್ ಆಗಲ್ಲ ರೀ, ಯಾಕೆ ನಗ್ತೀರಾ? ಮನುಷ್ಯನಿಗೆ ಆರೋಗ್ಯ ಭಾಳ ಮುಖ್ಯ, ಆರೋಗ್ಯ ಇದ್ದರೆ ಏನು ಬೇಕಾದರೂ ಮಾಡ್ಬೋದು ಅಂತ. ಪಾಪ ಆ ಅಜ್ಜಿ ಜಾಸ್ತಿ ಸರಿಯಾಗಿ ನಡೆಯೋಕ್ಕಾಗಲ್ಲ, ಲೆಫ್ಟು ರೈಟು ಲೆಫ್ಟು ರೈಟು ಹಿಂಗೆ ಕಾಗ ಕಾಲು ಅಗಲ್ಸ್ಕೊಂಡು ನಡೀತಾರೆ. ಮಂಡಿ ನೋವು ಇನ್ನೊಂದು ಎಲ್ಲ ಸಮಸ್ಯೆಗಳು. ಆದರೆ ಆ ತಾತ ಪಾಪ ಬಡ ತಾತ ಚೆನ್ನಾಗಿ ನಡೀತಾನೆ. ಅವನಿಗೆ ದುಡ್ಡಿನ ಯೋಚನೆ, ಈ ಅಜ್ಜಿಗೆ ಆರೋಗ್ಯದ ಯೋಚನೆ. ಅಲ್ಲಿರೋನಿಗೆ ಕಳ್ಳೆ ಇಲ್ಲ, ಕಳ್ಳೆ ಇರೋನಿಗೆ ಅಲ್ಲಿಲ್ಲ. ಆದರೆ ಇಲ್ಲಿ ಮನುಷ್ಯನಿಗೆ ಅರ್ಥ ಆಗೋದೇನು, ನಮಗೆ ದುಡ್ಡು ಬೇಕು, ಆರೋಗ್ಯನೂ ಬೇಕು, ಎಲ್ಲನೂ ಬೇಕು ಅಲ್ವಾ?